ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವ
ಹಾ ಹಾ ಕಾರ್ಯಕ್ರಮ ಹಮ್ಮಿಕೊಂಡಾರ.
ಕಾರ್ಯಕ್ರಮ ಹಮ್ಮಿಕೊಂಡದ.
ಹೌದು,
ಬಹಳ
ಕಾರ್ಯಕ್ರಮ.
ಭಾವಭಕ್ತಿಯಿಂದ ಇವತ್ತಿನ ದಿವಸ
ಹಾ, ಏನಾಗ್ಯದ್ರಿ ಗುರುಜಿಯವರ?
ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಗುರು ಹಿರಿಯರು ತಾವೆಲ್ಲ ಬಹಳ ಸಹಾನುಭೂತಿಯಿಂದ ಕೇಳ್ತಾ ಬಂದಿದ್ದೀರಿ.
ಹೌದು,
ಹೌದು ಹೌದ್ರಿಪ್ಪ, ಹೌದು.
ಇಲ್ಲಿವರೆಗೆ
ಹಾ, ಏನಾತ್ರಿಪ್ಪ ಗುರುಜಿ ಅವ್ರ?
ತಮ್ಮೆಲ್ಲರನ್ನ ಉದ್ದೇಶಿಸಿ
ಹಾ ಹಾ
ಶಿರಾಡೋಣ ಗುರೂಜಿ ಅವರು ತಮ್ಮೆಲ್ಲರನ್ನ ಉದ್ದೇಶಿಸಿ ಒಳ್ಳೆಯ ಮಾತನ್ನ ಹೇಳಿದರು.
ಹಾ ಏ ಹೇಳ್ಯಾರಲ್ರಿಪ್ಪ ಗುರುಜಿಯವರು.
ಕನಕದಾಸರು ಇವರು ಎಂಥವರು,
ಹಾ
ಯಾವ ರೀತಿಯಾಗಿ ಒಂದು ಧರ್ಮ
ಹಾ ಹಾ
ಸಲುವಾಗಿ ತಮ್ಮ ಜೀವನದ ಸಲುವಾಗಿ ಹರಿಯಲ್ಲಿ ದುಡಿದ್ರು ಅನ್ನುವಂಥ ಕಥಾಭಾಗವನ್ನ ಹೇಳುತ್ತಾ ಬಂದರು.
ಹಾ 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 ಹೌದಲ್ರಿಪ್ಪ.
ಕಮಿಟಿಯ ಹಿರಿಯರಾಗಿರ್ತಕ್ಕಂಥವ್ರು ಒಂದು ಮಾತನ್ನು ಹೇಳಿದ್ರಿ ಎರಡು ಮೇಳೆಗೆ,
ಹಾ ಹಾ ಏನ್ ಹೇಳ್ಯಾರಿಪ್ಪ?
ಪದ್ಯಗಳು ಸಿಂಗಲ್ ಪಲ್ಲಿನಲ್ಲಿ ಹಾಡ್ರಿ, ಮಾತ ಕಮ್ಮಿ ಆಗಬೇಕು, ಹಾಡ ಹೆಚ್ಚಿರಬೇಕು.
ಹಾ ಹೌದು.
ಏನೇ ವಿಷಯಗಳ ಎರಡು ಮ್ಯಾಲಿನವ್ರು ನೀವು ಒಳ್ಳೆ ಕಲಾವಂತರದಿರಿ.
ಹಾ ಹೌದು.
ನಾವು ಬಂದು ವಿಷಯ ಇಟ್ಟೇವಪ್ಪ ಅಂತಂದ್ರೆ ಅದ್ರಾಗ ಕಿಮ್ಮತ್ತಿರಂಗಿಲ್ಲ, ನೀವೇ ಏನು ತಿಳಿದು ಮಾತಾಡ್ತೀರಿ ಮಾತಾಡ್ರಿ ಅನ್ನುವಂಥ ಮಾತನ್ನು ಹೇಳಿದ್ರು.
ಹೌದಲ್ರಿಪ್ಪ, ಹೌದು ಹೌದು ಹೇಳ್ಯಾರಲ್ರಿಪ್ಪ.
ಇವೆರಡೂ ನಮ್ಮ ಊರಲ್ಲ, ನಮ್ಮ ಮನೆ ಮಕ್ಕಳ, ಸ್ವತಃ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದವರ ಅನ್ನುವಂಥ ಭಾವ ಏನು ಇಟ್ಕೊಂಡಿರಲ್ಲ.
ಹಾ ಹಾ
ನನ್ನ ತಾಯಿ ತಂದೆ ಸ್ವರೂಪದಲ್ಲಿದ್ದಿರ್ತಕ್ಕಂಥ ಈ ದೈವಕ್ಕೆ ಇನ್ನೊಂದು ಸಾರಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಹೌದ್ರಿಪ್ಪ, ಹೌದು.
ಅದೇ ಮಾತಿಗೆ ಅನುಗುಣವಾಗಿ ನಮ್ಮ ಶಿರಾಡೋಣ ಗುರುಜಿ ಅವರು ಹೇಳಿದ್ರು,
ಏನ್ ಹೇಳ್ಯಾರಿಪ್ಪ?
ಬೀರದೇವರ ಮಾಳಿಂಗರಾಯ ಹಾಲ ಮತದ ವಿಷಯ, ಶರಣರ ಬಗ್ಗೆ, ದಾಸರ ಬಗ್ಗೆ, ಬಸವಣ್ಣವರ ಬಗ್ಗೆ ನಾಲ್ಕು ನಾಲ್ಕು ಮಾತುಗಳನ್ನು ಮಾತಾಡಿ ಭಾಳ ಮಾತನಾಡಲಾರದೆ ಹೆಚ್ಚಿನ ಒತ್ತು ನಾವು ಹಾಡಿಗೆ ಕೊಡ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ.
ಹಾ ಹೌದು ಬಗ್ಗೆ ಹಾ ಹಾ ಹೇಳ್ಯಾರಲ್ರಿಪ್ಪ.
ನಮಗೂ ಆನಂದ ಆಗ್ಯದ, ತಮ್ಮೆಲ್ಲರಿಗೂ ಆನಂದ ಆಗಿ ನೀವು ಟಾಳಿ ಕೊಟ್ಟಿರಿ ಅವರಿಗೆ.
ಹೌದು ಹೌದು.
ಆದರೂ ಕೂಡ ಇಲ್ಲಿ ದೈವದೊಳಗೆ ನನ್ನೊಂದು ವಿನಂತಿ ಅದ,
ಹಾ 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 ಏನು ವಿನಂತಿ ಸರ?
ಇಂಥ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕೆ ಕರೆಸಿ ಶಿರಾಡೋಣ ಗುರುಜಿ ಜೋಡಿ ನಮ್ಮ ಕಾರ್ಯಕ್ರಮ ಇಟ್ಟಿರಪ್ಪ ಅಂತಂದ್ರ ಶರಣರು, ಸಿದ್ಧರು ಮತ್ತು ದಾಸರು ಮಾಡಿರ್ತಕ್ಕಂಥ ಕೀರ್ತಿಯನ್ನ ಅವರು ಹೇಳ್ಕೊತೊಂಡ್ರು, ನಾವು ಹೇಳ್ಕೊತೊಂಟ್ರಂದ್ರ ಇಲ್ಲಿ ಕರ್ಸಿದ್ದಕ್ಕೆ ಲಾಭ ಆಗೋದಿಲ್ಲ ಅಂತ ನನಗನ್ನಿಸ್ತದ.
ಕರೆಸಿ ಹಾ ಹಾ ಹೌದು ಹಾ ಓ ಏ ಲಾಭ ಮಾಡ್ಬೇಕು.
ಶಿರಾಡೋಣದಿಂದ ಅಮೃತದ ಕೊಡ ಬಂದದ.
ಹಾ ಏ ಬಂದತಲ್ರಿಪ್ಪ.
ಕೊಡ ಚಂದ ಐತಿ, ಅದ್ರೊಳಗ ಅಮೃತ ಐತಿ ಅಂತ ನೋಡ್ಕೋತ ಕೂತ್ರ ನಮಗ ಆನಂದ ಆಗೋದಿಲ್ಲ.
ಏ ಹಂಗ್ಯಾಂಗ ಆಕತ್ರಿ?
ಕೊಡದ ಒಳಗಿಂದು ಅಮೃತ ಸವಿದಾಗ ಮಾತ್ರ ಅದರ ರುಚಿ ತಿಳಿತದ.
ಒಂದು ಬಗಸರ ಯಾಕೆ ಕುಡಿಬೇಕು ನಾವ?
ಇಲ್ಲ ಕೊಡ ಎಲ್ಲ ಡಬ್ಬಕ್.
ಹಾ ಏ ಹಂಗ್ಯಾಂಗ್ರಿ ಮತ್ ಪಾಪ ಹೆಂಗ್ ಏನ್ ಮಾಡಿದ್ರಿ?
ದೈವದಲ್ಲಿ ನನ್ನೊಂದು ವಿನಂತಿ ಏನಪ್ಪಾ ಅಂತಂದ್ರ, ಪುಣ್ಯಾತ್ಮರೇ, ಸಭಾದೊಳಗೊಂದು ಮಾತು ಹೇಳ್ತೀನಿ ತಮ್ಮ ಮುಂದ.
ಹೆಂಗ್ರಿ? ಹೆಂಗ್ರಿಪ್ಪ ಅದು?
20 ವರ್ಷದ ಪರ್ಯಂತರವಾಗಿ ಗುರುಜಿ ಅವರಿಗೆ ನಮಗ ಒಂದು ಮಾತು ಉಳಿದಿತ್ತು.
ಹಾ ಏನ್ರಿಪ್ಪ ಅದು?
ಎಟ್ಟೇ ತಮದಲ್ಲಿ ಕಾರ್ಯಕ್ರಮಕ್ಕೆ ಬಂದ್ರ ಒಂದು ಹುಲಜಂತಿ, ಒಂದು ಶಿರಾಡೋಣ, ಇವೆರಡು ಮೇಳೆಗೆ ಬಿಟ್ಟು ನಮಗೆ ಭಂಡಾರ ಕೊಡ್ರಿ ಅನ್ನುವಂಥದ್ದು ನನ್ನ ಅಪೇಕ್ಷೆ ಇತ್ತು.
ಹಾ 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 ಹಾ
ಯಾಕಂತಂದ್ರೆ ಗುರುಮಠದವ್ರಾಗ್ತಾರ, ಅವರು ಸ್ವತಃ ನನ್ನ ಮಠ ಮನೆಯವ್ರಾಗ್ತಾರ, ಗುರುವಿನ ಜೊತೆ ನಂದು ವಾದ ಬೇಡ, ಅವ್ರ ಜೊತೆ ನಾ ಕಾರ್ಯಕ್ರಮ ಮಾಡಬಾರ್ದು ಅಂತೇಳಿ ಹಿಂಗೊಂದ ಮನುಷ್ಯನಲ್ಲಿ ಪಂತ ಹಾಕೊಂಡಿದ್ದ.
ಹಾ ಹೌದು ಹೌದು.
20 ವರ್ಷದ ಪರ್ಯಂತರವಾಗಿ ಗುರುಜಿ ಅವರು ಹೇಳ್ಕೊತ ಬಂದ್ರು.
ಏನಂತ್ರಿಪ್ಪ?
ಗುರು ಶಿಷ್ಯರ ವಾದ ಅದರಲ್ಲಿ ಏನು ಸಂಬಂಧದೋ ಸತ್ಯಪ್ಪ, ಕಾರ್ಯಕ್ರಮ ಹಿಡಿಯತ್ತಿದ್ರು ಅವರು.
ಹೌದು
ಆದರೂ ಕೂಡ ತಂದೆಗೆ ಕಿಮ್ಮತ್ತು ಕೊಡಬೇಕು, ತಾಯಿಗೆ ಮಾನ್ಯತೆ ಕೊಡಬೇಕು, ಗುರುವಿನಲ್ಲಿ ತಲೆಬಾಗಿ ನಡಿಬೇಕು
ಹೌದ್. ಓ
ಅನ್ನೋ ಕಾರಣಕ್ಕಾಗಿ 20 ವರ್ಷದ ಪರ್ಯಂತರವಾಗಿ ಹಂಗೆ ಬತ್ತು.
ಬತ್ತಲ್ರಿಪ್ಪ.
ಅಚಾನಕ್ಕಾಗಿ ಹೋದ ವರ್ಷ ತಿಕೋಟದವರು ಎರಡು ಮೇಳಿಗೆ ಕೂಡಿಸ್ಬಿಟ್ರು ಭಂಡಾರ.
ಏ ಕೂಡ್ಸೇ ಬಿಟ್ಟಾರ್ರಿಪ್ಪ.
ಅದು ಮೊದಲನೇ ಕಾರ್ಯಕ್ರಮ. ಎರಡನೇದು ಎಲ್ಲಿ ಅಂತ ಕೇಳಿದ್ರೆ ಕಾರಿಕೊಳ ರೇವಣ ಸಿದ್ದೇಶ್ವರ ಜಾತ್ರೆಯಲ್ಲಿ.
ಹಾ ಹಾ
ಇದು ಮೂರನೇ ಕಾರ್ಯಕ್ರಮ ಅವರಿಗೆ. ನಮಗ
ಹೌದಲ್ರಿಪ್ಪ, ಹೌದು.
ಬ್ಯಾಡಂದ 20 ವರ್ಷ ದಿವಸ ಬಿಟ್ಟಿವಪ್ಪ ಅಂತಂದ್ರ ಶಿರಾಡೋಣದ ಅಮೃತ ಕೊಡ ಬಂದದ ಅಂತಂದ್ರ ನಾ ಚರಿಗಾಗಿ ಬಾಗಿಸಿ ನಿಮ್ಗೆ ಅಮೃತ ಕೊಡ್ಲಿಲ್ಲ ಅಂದ್ರೆ ಕೊಡ ತಂದದಕ್ಕೂ ವೇಸ್ಟ್ ಆಗ್ತದ.
ಹಾ ಓ
ಇವತ್ತು ಗುರುಮಠದವ್ರು ಬಂದಾರ ಅಂತಂದ್ರ ನಮಗ ತಿಳಿಲಾರ್ದನ ನಾವು ನೀವೆಲ್ಲರೂ ಕೇಳಿ ತಿಳ್ಕೊಬೇಕಾಗ್ತದ.
ಹಾ ಏ ತಿಳ್ಕೊಬೇಕ್ರಿ, ಅದಕ್ಕೇನು ಸಮ ಐತ್ರಿ?
ಸಣ್ಣವ್ರಿಗೆ ಧರ್ಮದ ದಾರಿ ಗುರ್ತಿರ್ಲಿಲ್ಲ ಅಂತಂದ್ರ ಗುರುವಿನಲ್ಲಿ ನಾವು ಕೇಳಿ ಆ ಧರ್ಮದ ದಾರಿ ಹಿಡಿಬೇಕಾಗ್ತದ.
ಹಿಡಿಬೇಕಾಕತ್ತ ಮಹೇಶ.
ಎರಡು ಮ್ಯಾಲ ಶನ್ಯಾರ ಅದಾರತ್ತ ನೀವು ಸುಮ್ ಕೂತ್ರಿ ಅಂದ್ರೆ ನಿಮ್ಮ ಜೊತೆ ನಾನು ಸುಮ್ ಕೂತ್ನಿ ಅಂದ್ರ ಆ ಲಾಭ ಗುರುಜಿ ಅವ್ರಿಗೆ ಆಗ್ತದ
ಹಾ ಓಹೋ
ಅನ್ನುವಂಥ ಮಾತನ್ನ ಹೇಳಿ, ನಮ್ಮ ಹಾಲ ಮತದಲ್ಲಿ ಅನೇಕ ಮ್ಯಾಲಗಳು ನಮ್ಮಂಥ ಸಣ್ಣ ಕಲಾವಂತರಿಗೆ ಅನೇಕ ಬಾರಿ ಅನೇಕ ಜಾಗದೊಳಗೆ ಕಾಡ್ತಾರ.
ಹೇಳಿ. ಹಾ ಏ ಕಾಡ್ತಾರಲ್ರಿಪ್ಪ.
ಕೆಲವೊಂದು ಕುಡುಪ ಬಂದಿರತಕ್ಕಂಥ ವಿಷಯಗಳನ್ನು ನಮ್ಮ ಗುರುವಿನ ಮುಖಾಂತರವಾಗಿ ನಾವು ಇವತ್ತು ತಿಳ್ಕೊಬೇಕಾಗ್ಯದ.
ಏ ತಿಳ್ಕೊಬೇಕಾಯ್ತಲ್ರಿಪ್ಪ.
ಗುರುವಿನ ಕೇಳಲಾರ್ದ ಇನ್ನೊಬ್ರನ್ನ ಕೇಳಿದ್ರೆ ಯಾರೇ ಕೊಡ್ತಾರೇನ್ರಿ?
ಏ ಕೊಡ್ತಾರಣ ಅರ್ಜುನ.
ಕೊಡುದಿಲ್ಲ.
ಹೌದು.
ಅಂತ ಒಂದು ಗುರುಮಠದಿಂದ ನಮ್ಮ ಗುರುಜಿ ಅವರು ಬಂದಾರ.
ಹಾ
ಇವತ್ತಿನ ದಿವಸ ನಾವು ನೀವು ಕೇಳಿ ಪುನೀತರಾಗೋಣ ಅನ್ನುವಂಥ ಮಾತನ್ನ ಹೇಳಿ ಒಂದು ವಿಶೇಷವಾಗಿರ್ತಕ್ಕಂಥ ಮಾತ
ಕೇಳಿ. ಏನ್ರಿಪ್ಪ ಗುರುಜಿ ಅವ್ರ?
ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು ಒಂದು ಮಾತನ್ನು ಹೇಳಿದ್ರು ಅವರು.
ಹಾ, ಏನು ಕೇಳ್ತಾರ್ರಿಪ್ಪ?
ಈಗ ಮಾರ್ಗದೊಳಗ ಸತ್ಯಪ್ಪನ ಹಾಡಿದ್ರು.
ಹಾಡ್ರು.
ಬಾರಮತಿ ಗೌಡ್ರಿಗೆ 700 ಕಿಲ್ಲಾರ, 700 ಬ್ಯಾಡ್ರು, ಏಳು ತಲೆ ಗುರು ಸೊನಾರ್ ಸಿದ್ಧ.
ಹೌದ. ಹಾ,
ಇದು ಯಾಕೆ ಹೆಂಗ ಬತ್ತು ಅನ್ನುವಂಥ ಮಾತ ಕೇಳ್ಯಾರ.
ಹೌದು ಏ ಹಾ ಹಾ ಏ ಕೇಳ್ಯಾರಿಪ್ಪ.
ಅದಕ್ಕ ತಮ್ಮಟ್ಟ ನಾ ಬಲ್ಲವಲ್ಲ, ಇದು ಸಿದ್ಧರು ಹುಟ್ಟಿದ ನಾಡದ ವಿಜಯಪುರ ಜಿಲ್ಲಾ, ಕಲಿಗಾರರು ಹುಟ್ಟಿರ್ತಕ್ಕಂಥ ನಾಡು.
ಹಾ, ಹೌದು.
ಈ ವಿಜಯಪುರದ ಭಾಗದೊಳಗ ಸಿದ್ಧರು, ಶರಣರು, ಮಹಂತರು ಹುಟ್ಟಿರ್ತಕ್ಕಂಥ ನಾಡ.
ಹಾ
ಏನೋ ಈ ಭಾಗದೊಳಗ ಗಿಡದಾಗಿನ ಒಂದು ಹಣ್ಣು ಗಾಳಿಗೆ ಹಾರಿ ಆ ಕಡೆ ಬೆಳಗಾವಿ ಭಾಗದಾಗ ಹೋಗಿ ಬಿದ್ದೈತಿ, ಅದ ನಮ್ಮದ, ಇದು ನಮ್ಮ ಗಿಡದಾಗಿನ ಹಣ್ಣು ತಿಳ್ಕೊಂಡು ತಂದ ನೀವು ಇವತ್ತ ಅದಕ್ಕೊಂದು ಸಂಸ್ಕಾರ ಕೊಟ್ಟು ತಿನ್ಬೇಕಂತ ಅಪೇಕ್ಷೆ ಪಟ್ರಿ.
ಹಾ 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 ಹೌದು.
ಏನೋ ಆ ಗುರುನಾಥನ ಆಶೀರ್ವಾದ ಎಟ್ಟು ನನಗೆ ಗುರು ವಿದ್ಯೆ ಕೊಟ್ಟಾನ, ಆ ಪ್ರಕಾರವಾಗಿ ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತೀನಿ.
ಹಾ, ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಒಂದಾನೊಂದು ಕಾಲದಲ್ಲಿ ಸೊನಾರಿ ನಾಡಿಗೆ ಬರಗಾಲ ಬಿದ್ದಿತ್ತು.
ಯಾಕ್ರಿ ಗುರುಜಿ ಅವ್ರ? ಹೌದಲ್ರಿಪ್ಪ, ಹೌದು.
ಸೊನಾರಿ ಗ್ರಾಮಕ್ಕೆ ಬರಗಾಲ ಬಿದ್ದಿತ್ತು. 700 ಕಿಲ್ಲಾರಕ್ಕೆ ಕುಡ್ಯಾಕ ನೀರಿಲ್ಲ, ತಿನ್ನಾಕ ಮೇವಿಲ್ಲ, ಅಲ್ಲೋಲ ಕಲ್ಲೋಲ ಆಗಾಕತ್ತು.
ಮೇವಿಲ್ಲ.
ಏನ್ ಮಾಡಿದ ಏಳ್ತಲಿ ಗುರು ಸೊನಾರಿ ಸಿದ್ಧ?
ಏನು ಮಾಡ್ತಾನ್ರಿಪ್ಪ?
ಶಿವನ ಸಲಗದ ಗೋಲಿ ಕೊಳ್ಳಾಗ ಒಂದು ಚೀಟಿ ಕಟ್ಟಿದ.
ಹಾ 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 ಏನಂತ ಕಟ್ಟಿದ್ರಿಪ್ಪ?
ಕೇಳ, ಇನ್ನ ಹೇಳಮದನ ಮುಂದೆ ಮುಂದೆ ಓಡ್ ಬೇಡ.
ಹಾ, ಹೌದು. ಹಾ
700 ಕಿಲ್ಲಾಳಗಳನ್ನು ಬಿಚ್ಚಿ ಬಿಟ್ಟ ಶಿವನ ಸಲಗಾರ ಗೋಲಿ ಕೊಳ್ಳಾಗ ಚೀಟಿ ಬರೆದು ಕಟ್ಟದ.
ಹಾ,
ನಮ್ಮ ನಾಡಿನೊಳಗ ಬರಗಾಲ ಬಿದ್ದದ, ತಿನ್ನಾಕ ಹುಲ್ಲಿಲ್ಲ, ಕುಡ್ಯಾಕ ಮೇವಿಲ್ಲ, ಆ ಕುಡ್ಯಾಕ ನೀರಿಲ್ಲ, ತಿನ್ನಾಕ ಹುಲ್ಲಿಲ್ಲ.
ಬಿದ್ದದ. ಹಾ,
ಇಂಥ ಪ್ರಸಂಗ ನಮ್ಮ ನಾಡಿನೊಳಗೆ ಬಂದದ.
ಬಂದದಲ್ರಿಪ್ಪ.
ಈ ಚೀಟಿ ಯಾರಾದರೂ ಓದಿ ನೋಡಿ ನಿಮಗೆ ಇದನ್ನು ಸಲುಬೇಕನ್ನುವಂತಾದ ಅಂತಕರ್ಣಿತ್ತಂದ್ರ ಈ ಕಿಲ್ಲಾರಗಳನ್ನು ರಕ್ಷಣೆ ಮಾಡ್ರಿ, ಕಿಲ್ಲಾರಗಳನ್ನು ರಕ್ಷಣೆ ಮಾಡ್ರಿ.
ಎತ್ತಪ್ಪ ಅಂತಂದ್ರ ಹಾ
ನೀವು ಎಲ್ಲಿವರೆಗೆ ರಕ್ಷಣೆ ಮಾಡ್ತೀರಿ? ಇವತ್ತರ ಹೊಟ್ಟಿಲೆ ಹುಟ್ಟಿದ್ದು ಎಲ್ಲ ನಿಮ್ಮ
ಹಾ ಹಾ
700 ಮಾತ್ರ ಇವು ನನಗೆ ಸಲ್ಲತಕ್ಕದ್ದು.
ಹೌದು ಹೌದ್ರಿಪ್ಪ, ಹೌದು.
ಮೊದಲ ಹುಟ್ಟಿದ ಏನ ಕಿಲ್ಲಾರದಿಂದ ಏನ ಏಯ್ತದ ಆ ಕಿಲ್ಲಾರ, ಆ ಮೀಸಲ ಹಾಲು ತಂದು ಸೊನಾರಿಗೆ ಹಾಕಬೇಕು ಅಂತೇಳಿ ಆ ಚೀಟಿ ಒಳಗೆ ಮಜ್ಕೂರಿತ್ತು.
ಹಾ, ಹೌದು. ಮಜ್ಕೂರಿತ್ತಲ್ರಿಪ್ಪ.
ಈ ಸೋಮರಾಯಗೌಡ ಮತ್ತು ತುಕ್ಕಪ್ರಾಯ ಇವರಕ್ಕಿಂತಲೂ ಪೂರ್ವದೊಳಗ ಇವರ ಅಜ್ಜ ಮುತ್ಯಾವರು ಏನು ಮಾಡಿದ್ರು ಅಂತ ಕೇಳಿದ್ರೆ, ಶಿವನ ಸಲಗಾರ ಗೋಳಿ 700 ಕಿಲ್ಲಾರ ಸಾಗಿ ಅವರ ನಾಡಿಗೆ ಬಂದು ಬಂದ ಟೈಮದೊಳಗ 700 ಕಿಲ್ಲಾರ ಶಿವನ ಸಲಗಾರ ಗೋಳಿ ಕೊಲ್ಲಾಗಿನ ಚೀಟಿ ಬಿಚ್ಚಿ ನೋಡಿದಾಗ ಆ ಪತ್ತರದ ಮಜ್ಕೂರ್ ನೋಡಿ 700 ಕಿಲ್ಲಾರಗಳನ್ನು ರಕ್ಷಣೆ ಮಾಡಾಕತ್ರು.
ಹಾ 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 ಏನು ಮಾಡ್ಯಾರ್ರಿ? ಹೌದಲ್ರಿಪ್ಪ, ಹೌದು. ಹಾ ಹಾ ಹೌದಲ್ರಿಪ್ಪ, ಹೌದು.
ಒಂದು ಕಿಲ್ಲಾರ ಆಕಳು ಏಯ್ತುಪ್ಪ ಅಂತಂದ್ರ ಆ ಮೀಸಲ ಹಾಲು ಒಯ್ದು ಸೊನಾರಿಗೆ ಹಾಕ್ತಿದ್ರು. ಇವತ್ತಿನಿಂದ ನಮ್ಮ ಗುರುವು ನೀವು ಅಂತೇಳಿ ಸ್ವೀಕಾರ ಮಾಡಿದ್ರು.
ಹೌದು.
700 ಕಿಲ್ಲಾರಗಳ ಕಟ್ಟಿ ಏಯ್ತಿದ್ವಲ್ಲ, ಯಾರು ಬಡಬಗ್ಗರು ಬಂದು ನಮಗೊಂದು ಕಿಲ್ಲಾರ ಬೇಕು ಅಂತಂದಾಗ ಅದರ ಹೊಟ್ಟಿಲೇ ಹುಟ್ಟಿದ ಕರ ಕೊಡ್ತಿದ್ರು ಹೊರತಾಗಿ 700 ಕಿಲ್ಲಾರಕ ಬಟ್ಟ ಹಸ್ತಿದ್ದಿಲ್ಲ, ಅದಕ್ಕೆ ಕುಂದ್ ಹಸ್ತಿದ್ದಿಲ್ಲ.
ಹಾ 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 ಹೌದಲ್ರಿಪ್ಪ, ಹೌದು.
ಹಿಂಗ ಸಾಗಿ ನಡೀತು.
ಹೌದ್.
ಏಸು ತಲೆ ಸಾಗಿ ನಡೀತು ಅಂತ ಕೇಳಿದ್ರ ಅಲಕರಾಯ ಪಾಲಕರಾಯ ಸೈರಿಕ ಬಂಬರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಕರಾಯ, ಮಾಳಿಂಗರಾಯ ಹಿಂಗೆ 7 ತಲೆಮಾರದವರೆಗೆ ಸಾಗಿ ಬಂತು.
ಹಾ ಹಾ ಮಾಳಿಂಗರಾಯ, ಹಾ ಹಾ
ಮುಂದೆ ಬಾರಾಮತಿಯಿಂದ ಬರಗಾಲ ಬಿದ್ದ ಸೋಮರಾಯ, ತುಕ್ಕಪ್ಪರಾಯ ಸಂಗಮನಾಥನ ಮುರಿಗೆ ಬಂದರು.
ಹಾ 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 ಹೌದು.
ಬಂದ ಮೇಲತ್ತ ತುಕ್ಕಪ್ಪರಾಯ ಅಂದ ಹೆಂಡಕಿಟ್ಟದೊಳಗ ಸಮಾಧಿ ಆಯ್ತು.
ಹೌದು.
ಸೋಮರಾಯ ಗೌಡ ಔರಂಗಾಬಾದ್ ಜಿಲ್ಲಾ ಯಾವ ಶಾಡಬಾಬಾನ ಗುಡದೊಳಗ ಕಿಲ್ಲಾರಗಳನ್ನು ಬಿಟ್ಟು ದುಃಖ ಮಾಡುತ್ತಾನೆಂತ ನನ್ನ ಬಾರಮತಿ ಗೌಡಿಕೆಯಲ್ಲಿ ಹೋಯ್ತು, ತೇರಾಮತಿ ಅರಸಿಕೆಯಲ್ಲಿ ಹೋಯ್ತು, ಉಮಲಾಟೆ ಅನ್ನದ ಮ್ಯಾಗ ನಾನು ನನ್ನ ಅಗಲಿ ಹೋದ, ಅನ್ನ ಅಗಲಿ ಹೋದ್ರೆ ನನ್ನ ಬೆನ್ನು ಹೋದಂಗ ಅದು, ನನ್ನ ಭುಜ ಹೋದಂಗ ಅದು, ಮತ್ತ ವಾಳೆಗಳುವಂತ ಹೊತ್ತು ಬತ್ತು ದುಃಖ ಮಾಡುವಾಗ ಏಳ್ತಲಿ ಗುರು ಸೊನಾರ ಸಿದ್ಧ ಗರುವಂಟಾಗಿ ಬೆನ್ನ ಮ್ಯಾಲ ಬಂದ ನಿತ್ತ.
ಹಾ ಹೌದು. ಹಾ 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 ಹೌದು. ಹೌದು ಹೌದು.
ಗುರು ಬಂದಿರತಕ್ಕಂಥ ಸೂರ್ಯ ಕೈಮಾರ ಇದ್ದ ಎನ್ನ ಮುನಗಾಕ ಗುರುವಿನ ನೆಲ ಸೋಮರಾಯಗೌಡನ ಮುಂದೆ ಬಿತ್ತು.
ಹೌದು.
ನಾನು ಗುರು ಬಂದಾನತ್ತ ಗುರ್ತಾ ಹಿಡಿದ ಹೊಳ್ಳಿ ಕಾಲು ಬಿದ್ದ.
ಹೌದಲ್ರಿಪ್ಪ ಹೌದು.
ಯಾಕೆ ಚಿಂತೆ ಮಾಡ್ತೀಯೋ ಸೋಮರಾಯ, ಚಿಂತೆ ಮಾಡಬೇಡ ತಿಳ್ಕೊಂಡು ಗುರುವಿನ ಆಶೀರ್ವಾದದಿಂದ ಹಳ್ಳಿ ಹಣಬರ ದಿಲ್ಲಿ ಭಾಷಾನ ಪಟ್ಟಣದೊಳಗಿನ ವಡ್ಡಿ ವಾಲಗ ಶಿವಸ್ಥಾನ ತಗೊಂಡು ಸವತಿ ಪಕ್ಕದ ಪಾಲ ಸವನ ಮಾಡಿ ಅಲ್ಲಿಂದ ಬರಬೇಕಾದ್ರ ಮೊದಲು ಗುರುವಿನಲ್ಲಿ ಬೇಡ್ಕೊಂಡಿದ್ದ ಗುರುನಾಥ, ನಾ ಇಂತಿಂತ ಕಾರ್ಯಗಳನ್ನು ಮಾಡಕ್ ಹೊಂಟಿನ, ಈ ಕಾರ್ಯ ನೀ ಕೈಗೂಡಿಸಿದ್ದೆ ಖರೆ ಆದ್ರ ತೆಂಗಿನಟ್ಟು ಹೊನ್ನು ತಂದ ನಿನ್ನ ಪಾದ ಮೇಲೆ ಇಟ್ಟು ನನ್ನ ಶಿರಸು ಪವಾಡ ಮಾಡ್ತೀನಂತ ಭಾಷೆ ಕೊಟ್ಟಿದ್ದ.
ಹಾ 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 ಗುರುನಾಥ, ಹಾ ಹಾ ಹೌದಲ್ರಿಪ್ಪ ಹೌದು.
7ನೇ ತಲೆಗೆ ಬಂದು ಸೋಮರಾಯ ಗೌಡಂದು ಈ ಪವಾಡ ಆಯ್ತು.
ಹಾ ಹಾ
7 ತಲೆವರೆಗೆ 700 ಕಿಲ್ಲಾರಗಳ ಗುರು ಸೊನಾರಿ ಸಿದ್ದನು ಇದ್ದು, ಮುಂದೆ ಸೊನಾರಿ ಸಿದ್ಧ ಸೋಮರಾಯ ಗೌಡ ಹೇಳಿದೆಪ್ಪ, ಈ ಕಿಲ್ಲಾರ ಏನು ಮಾಡ್ಲಿ ಅಂತಂದಾಗ ಇದೇ ಒಂದು ಸೊನಾರಿ ಭೂಮಿ ಒಳಗೆ ಬಿಚ್ಚಿ ಬಿಡಪ್ಪ, ಇದು ನನ್ನ ಪಾಲಿಗೆ ಹತ್ತು ತಿಳ್ಕೊಂಡು 7ನೇ ಪಾಲಿಗೆ 7ನೇ ತಲೆಗೆ ಗುರು ಸೊನಾರಿ ಸಿದ್ದನ 700 ಕಿಲ್ಲಾರ ಹಾಯ್ದು ಅಂತೇಳಿ ನಮ್ಗೆ ಹೆಂಗೆ ಗುರುತದ.
ಹೌದು. ಹಾ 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 ಹೌದು ಹೌದ್ರಿಪ್ಪ ಹೌದು.
ಇದನ್ನು ಬಿಟ್ಟು ಬೇರೆ ಅಂತಂದ್ರೆ ನೀವು ಹಿರಿಯರು ಹೇಳ್ರಿ, ನಂದೇನು ತಕರಾರಿಲ್ಲ.
ಹಾ
ನಮ್ಮ ಗುರುಮಠದಿಂದ ಅವರ ಗುರುಜಿ ಅವರು ಬಂದಾರ, ಬೇರೆ ಏನು ಇದ್ರು ತಮ್ಮ ಹಂಗಲ್ಲೋ ಅದು ಹಿಂಗದ ಅಂತೇಳಿ ಧರ್ಮದಾರಿ ಗುರು ಬೋಧನೆ ಮಾಡಿದ್ರೆ ಅದಕ್ಕೂ ನಂದ ಸ್ವಾಭಾವಿಕವಾಗಿ ನಾ ಮಾನ್ಯತೆ ಕೊಡ್ತೀನಿ.
ಏ ಬಂದಾರಲ್ರಿಪ್ಪ. ಹಾ ಹೌದು.
ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಮಾತು ಏನು ಅಂತ ಕೇಳಿದ್ರ, ನಮ್ಮ ಹಾಲು ಮತದೊಳಗೆ ಕೆಲವೊಂದ ವಿಷಯಗಳ ಅನೇಕ ಮ್ಯಾಲಗಳ ಕೇಳುತ್ತಾ ಬಂದಾವ.
ಏನ್ರಿಪ್ಪ ಅದು? ಹಾ ಹಾ ಏನಾಗ್ಯಾವ್ರಿ? ಹಾ ಹಾ ಬಂದಾವಲ್ರಿಪ್ಪ.
ಈಗ ನಾವಾಗಲಿ ಗುರುಜಿ ಅವರಾಗಲಿ ಎಲ್ಲ ಮ್ಯಾಲಿನವರು ಒಂದ ಮಾರ್ಗದೊಳಗೆ ಒಂದ ಮಾರ್ಗ ಹಾಡ್ತೇವೆ ನಾವು.
ಹಾ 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 ಏನಂತ ಹಾಡ್ತೀರಿಪ್ಪ?
ಹಾಲಿನಂತ ದೇವರ ಕ್ವಾನಗನೂರು ಕರೆಸಿದ್ದ, ಸೀತಾಳದಂತ ಪೂಜಾರಿ ಶ್ರೀ ಮಾಳಿಂಗರಾಯ, ಸಮುದ್ರದಂತ ಭಕ್ತ ದೊಂಕನಾಡದ ದೈಗೊಂಡಗೌಡ,
ಹೌದು. ಮಾಳಿಂಗರಾಯ, ದೈಗೊಂಡಗೌಡ
ಹಿಂಗ ಮಾರ್ಗ ನಾವು ಹಾಡ್ತೀವಿ.
ಹಾಡ್ತೀವಲ್ರಿಪ್ಪ.
ಹಾಲಿನಂತವ ದೇವರ ಕ್ವಾನಗನೂರು ಕರೆಸಿದ್ದ, ಸಿತಾಳದಂತವ ಪೂಜಾರಿ ಮಾಳಿಂಗರಾಯ, ಸಮುದ್ರದಂತವ ಭಕ್ತ ದೊಂಕನಾಡ ದೈಗೊಂಡಗೌಡ, ಇಂಥ ಬಿರುದ ನಮ್ಮ ಹಾಲು ಮತದವ್ರು ಅವ್ರಿಗೆ ಕೊಟ್ಟಾರ.
ಹೌದು. ಹೇ ಕೊಟ್ಟಾರಲ್ರಿಪ್ಪ.
ದೊಂಕನಾಡ ದೈಗೊಂಡ ಗೌಡಗ ಬಡತನ ಕಾಡ್ತು.
ಹಾ ಹೇ ಕಾಡ್ತಲ್ರಿಪ್ಪ.
ಬಡತನ ಸಲುವಾಗಿ ಕ್ವಾನೂರು ಮಠದೊಳಗ 3 ರಾತ್ರಿ 3 ಹಗಲಿ ಒಂಟಿಗಾಲಿಲ್ಲಿ ತಪ್ಪ ತೆಗದ.
ಹಾ ಹಾ
ಕರೆ ದೇವರ ಕಣ್ಣು ತೆಗೆದು ನೋಡ್ಲಿಲ್ಲ. ಮಾಳಿಂಗರಾಯ ಬಂದು ಜಾಮೀನಾಗಿ ಅವನಿಗೆ ಸಿರ್ತಾನಿಸದ್ ಕೊಟ್ಟ.
ಇಸು ಕೊಟ್ಟಾನಲ್ರಿಪ್ಪ.
ಅವಾಗ ಯಪ್ಪ ನನಗೆ ಸಿರ್ತಾನ ಬಂದ್ರ ನಾ ಏನು ಕೊಡ್ಲಿ ಅಂತಂದಾಗ ಮಾಳಿಂಗರಾಯ ಹೇಳ್ತಾನ, ನಿನಗೆ ಹೋದ ಸಿರ್ತಾನ ಬರ್ತದ, ನನ್ನ ಗುರುವಿನ ಮಠದೊಳಗೆ ಕರಿ ಕಟ್ಟಿದ 7 ದಿನದ ಹಬ್ಬ ಹಾಕತ್ತೇಳಿ ಮಾತ ಇಸ್ಕೊಂಡ ಮಾಳಿಂಗರಾಯ.
ಹಾ ಹೌದಲ್ರಿಪ್ಪ, ಹೌದು.
ಕೈಯಾಗ ಕೈ ಹಾಕಿ ವಚನ ಕೊಟ್ಟು ದೈಗೊಂಡ ಗೌಡ ಲಿಂಬೆ ಹಣ್ಣ ಭಂಡಾರ ತಗೊಂಡು ಹೊಲದಾಗ ಹೋಗಿ ಹೊಡೆದ.
ಹೌದ್. ಹಾ
ಹೋದ ಬಡತಾನ ಹೋಗಿ ಸಿರ್ತಾನ ಬತ್ತು. ಕರೆ ಕರೆ ದೇವ್ರ ಕಡೆ ಕಣ್ಣು ತೆಗೆದು ನೋಡ್ಲಿಲ್ಲ. ಮಾಳಿಂಗರಾಯ ಅಂದ ವಿಚಾರ ಆಗ್ಲಿಲ್ಲ.
ಹೌದಲ್ರಿಪ್ಪ, ಹೌದು.
ಮುಂದೆ ಮಾಳಿಂಗರಾಯ ಎಚ್ಚರ ಮಾಡಕ್ ಹೋದ. ಆ ಕತ್ತಿಬಾಗ ಭಾಳ ದೊಡ್ಡದದ.
ಹಾ
ಇಂಥ ಒಂದು ಸಿರ್ತಾನ ಕೊಡಿಸಿರ್ತಕ್ಕಂಥ ಮಾಳಿಂಗರಾಯ ಕ್ವಾನೂರು ಮಠದಾಗ ಬಂದು ಸಿರ್ತಾನ ತಗೊಂಡು ಹೋದಂತ ದೈಗೊಂಡ ಗೌಡ.
ಹಾ ಗೌಡ
ದೈಗೊಂಡ ಗೌಡ ಕ್ವಾನೂರು ಕರೆದೇವ್ರ ಹಬ್ಬ ಹಾಕಾಕ ಬರ್ಬೇಕಾದ್ರ ಅಂಗಳ ತುಂಬ ಇಂಗಳ ಗೂಟ ಜಡದಿದ್ದ, ಅಗಸಿಗೆ ಬೋರ್ ಜಾಲಿಗೆ ಬಿಟ್ಟಿದ್ದ, ವಿಷದ ಬಾಯಿ ಒಳಗೆ 7 ಜಲದ ಹೂ ಬಿಟ್ಟಿದ್ದ, ಬಂಡಿ ಹಾಲಿಗೆ ತಂದಲ್ಲಿ ಸುರುವಿದ್ದ,
ಹಾ ಹೌದು. ಹಾ ಹಾ
ಕೊಂಡದೊಳಗ ಮಾಳಿಂಗರಾಯ ಹಾರಬೇಕಂತ ಹೇಳಿದ್ದ.
ಹೌದು.
ಇಂತಾದ ಮಾಳಿಂಗರಾಯ ಅಂದ ಕರೆ ದೇವರು ಪ್ರಾಣ ತೆಗಿಬೇಕಂತ ದೈಗೊಂಡ ಗೌಡನಲ್ಲಿ ಎಲ್ಲಿದ ಸೇಟ ಇತ್ತು?
ಹಾ ಹಾ ಸಿಟ್ಟು ಎಲ್ಲಿಂದ ಬಂದಿತ್ತು?
ಮಾಳಿಂಗರಾಯ ಬೀರದೇವರ ಸಿರ್ತಾನ ಕೊಟ್ಟಾರ, ದೈಗೊಂಡ ಗೌಡಗ ಒಳ್ಳೇದು ಮಾಡ್ಯಾರ.
ಏ ಒಳ್ಳೇದಲ್ಲ ಮಾಡ್ಯಾರಲ್ಲ.
ಸಿರ್ತಾನ ಕೊಟ್ಟ ಗುರುವಿಗೆ ಹೂವಿನೊಳಗೆ ಮಣಗಿಸ್ಬೇಕು, ಹಾಲಿನೊಳಗೆ ಎರಿಬೇಕು, ತುಪ್ಪದ ಊಟ ಮಾಡಿಸ್ಬೇಕು.
ಹೌದು.
ಕರೆ ಮಾಳಿಂಗರಾಯ ಕರೆ ದೇವರದು ಪ್ರಾಣ ತೆಗಿಬೇಕಂತ ದೈಗೊಂಡ ಗೌಡ ಬಂಗಾಲಿ ದೇಶದಿಂದ ಚಾಡಿಕೋರ ಉದ್ಯಾಕೋರ ಬುದ್ಧಿಕೋರ ಮಂದಿನೆಲ್ಲ ಯಾಕೆ ತರಿಸಿದ?
ಹಾ ಹಾ
ಅವರು ಪ್ರಾಣ ಹೊಡಿಬೇಕಂತ ಯಾಕೆ ಮಾಡಿದ?
ಹೌದು.
ಅಂತ ತಪ್ಪ ಮಾಳಿಂಗರಾಯ ಬೀರದೇವ್ರು ಏನು ಮಾಡಿದ್ರು? ದೈಗೊಂಡ ಗೌಡನಲ್ಲಿ ಅಂತ ಸಿಟ್ಟು ಯಾಕಿತ್ತು?
ಓಹೋ.
ಅಂಥವನಿಗೆ ನಮ್ಮ ಹಾಲು ಮತದವರು ಸಮುದ್ರದಂತ ಭಕ್ತ ಅಂತ ಬಿರುದು ಕೊಟ್ಟಾರ. ಅವರೇ ಇಂತಾದ ಅವನಲ್ಲಿ ಮನಸ್ಸದ.
ಹಾ
ಗುರುಜಿ ಅವರ ಮುಂದಿನ ಪಾಳ್ಯಕ್ಕೆ ಇದೊಂದು ಮಾತು ತಿಳಿಸಿಕೊಟ್ರಿ ಅಂದ್ರ ಮುಂದೆ ನಾವು ಮತ್ತೆ ಇದೇ ಒಂದು ಹಾಲು ಮತದ ಧರ್ಮ ಬೆಳ್ತದ ಅನ್ನುವಂಥ ಮಾತಿದು ಒಂದನೇದು.
ಹಾ ಹೌದು.
ಎರಡನೇದು ಏನಪ್ಪಾ ಅಂತಂದ್ರ, ಮೊನ್ನೆ ಈಗ ಒಂದು ತಿಂಗಳ ಆಗಿಲ್ಲ ಇನ್ನು,
ಏನ್ರಿಪ್ಪ? ಹಾ
ನರಕ ಚತುರ್ದಶಿ ದೀಪಾವಳಿಗೆ ಸಿದ್ಧ ಮಾಳಿಂಗರಾಯಾಗ ಮುಂಡಾಸಾಗ್ತದ.
ಏ ಮುಂಡ ಸಾಕತ್ತಲ್ರಿಪ್ಪ.
ಗುರುವಿನ ಭೇಟಿಗೆ ಅಂತ ಮಾಳಿಂಗರಾಯನ ಭೇಟಿಗೆ ಶಿರಾಡೋಣ ಶಿವಸಿದ್ಧ ಬೀರೇಶ್ವರ ಶೀಲವಂತಿ ಜೀರಂಕಲಿಗೆ ಬೀರದೇವರ ಉಟ್ಟಿಗೆ ಬರಮ ದೇವರ ಸೊನ್ಯಾಳ ಇಟ್ರಾಯ ಹುನ್ನೂರು ಬೀರದೇವರ
ಹಾ ಹೌದು. ಹೌದು.
ಇವರೆಲ್ಲ ಬರ್ತಾರ. ಹಾಲು ಹೊಲದಾಗ ಭೇಟಿ ಆಗ್ತದ.
ಹಾ ಏ ಭೇಟಿ ಅಕ್ಕಾರಲ್ರಿಪ್ಪ.
ಸಂಜೆ 4ಕ್ಕ ಭೂಲೋಕ ಕೈಲಾಸ ಆಗ್ತದ, ಕೈಲಾಸ ಭೂಲೋಕ ಆಗ್ತದ, ಭೂಲೋಕದಿಂದ ಕೈಲಾಸವರೆಗೆ ಸಿದ್ಧರ ಭಂಡಾರ ಹಾರ್ತದ.
ಹಾ ಹಾರ್ತತಲ್ರಿಪ್ಪ.
ಕರೆ ಹುನ್ನೂರು ಸಿದ್ಧನ ಪಲ್ಲಕ್ಕಿ ಹುಲಜಂತಿ ಊರೊಳಗೆ ಬತ್ತಂದ್ರ ಅಗಸಿ ಬಾಗಿಲಿಗೆ ಬಡಿಗೆ ಹಿಡ್ಕೊಂಡು ನಿಂದಿರ್ತಾರ.
ಹಾ
ಊರಾಗ ಹೋದಾನ ಹುನ್ನೂರು ಬೀರಪ್ಪ ತಿಳ್ಕೊಂಡು.
ಹಾ ಹಾ ಹಾ
ಅಕಸ್ಮಾತ್ ಪಾಲ್ಕಿ ದಂಡಿಗೆ ಈ ಕಡೆ ಮುಖ ಆತಂದ್ರ ದಂಡಿಗೆ ಹಿಡಿದು ನುಗ್ಸ್ತಾರ, ಬಡಿಗೆ ಹಿಡ್ಕೊಂಡು ನಿಂದಿರ್ತಾರ.
ಹಾ
ಹುನ್ನೂರು ಸಿದ್ಧನ ಪಲ್ಲಕ್ಕಿ ಊರಾಗ ಹೋಗ್ಬಾರ್ದತ್ತ ಅವ್ರು ಬಡಿಗೆ ಹಿಡ್ಕೊಂಡು ನಿಲ್ಬೇಕಾದ್ರ ಅಂತ ತಪ್ಪು ಬೀರದೇವ್ರು ಏನು ಮಾಡ್ಯಾನ, ಎದರ ಸಂಬಂಧ ಅವ್ರ ಅಂಜು ಒಳಗೆ ಬರುಗುಡಂಗಿಲ್ಲ.
ಓ
ಗುರುವೇ, ಇವೆರಡು ಮಾತು ನನಗೆ ಗುರುತಿಲ್ಲ ತಮ್ಮ, ನಿನ್ನ ಹೇಳಂದ್ರೆ ನನ್ನಲ್ಲಿ ಆ ತಾಕತ್ತಿಲ್ಲ.
ಹಾ ಹಾ ಹಾ
ಗುರುಮಠದಿಂದ ನಮ್ಮ ಗುರುಗಳು ನೀವು ಬಂದಿರಿ, ಇದೊಂದು ಎರಡು ಮಾತು ತಿಳಿಸ್ಕೊಡ್ತೀರಿ ಅನ್ನುವಂಥ ಮಾತನ್ನ ಹೇಳಿ ಐದೇ ಐದು ನುಡಿ ಕ್ಯಾಲಿ ಹಾಡಿ ನಮ್ಮ ಗುರುಜಿಗೆ ಚಾನ್ಸ್ ಹೋಗ್ತದೆ.
ಹಾ
ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳ್ಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಹಾ ಹೌದು ಹೌದ್ರಿ.